ಕ್ಯಾಬೇಜ್ ಹೆಸರುಬೇಳೆ ಪಲ್ಯ. ಇದನ್ನು ಸುಮ್ಮನೆ ಹಾಗೆ ಕೂಡ ತಿನ್ನಬಹುದು. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಕೋಸು ಒಂದು ಸ್ವಲ್ಪ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು, ಆಮೇಲೆ ಹೆಚ್ಕೊಳ್ತೀನಿ. poornashri srushtiಗೆ ಸ್ವಾಗತ. ಈಗ ಎಣ್ಣೆ ಇಟ್ಟಿದ್ದೀನಿ, ಒಂದು ಬಡಿಸೋ ಚಮಚ, ಒಂದು 2 ಚಮಚ ಅಷ್ಟು. ಅದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಈ ಕೋಸನ್ನು ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಬಟ್ಲಷ್ಟು ಹೆಸರುಬೇಳೆನ ಈ ಬಟ್ಲಿಗೆ ಹಾಕ್ಕೊಂಡು ತೊಳ್ಕೊಳ್ಳೋಣ. ಇವಾಗ ಸಾಸಿವೆ ಚಿಟ್ಕೊಟ್ಟಿದೆ, ಇದಕ್ಕೆ ಹಸಿಮೆಣಸಿನ್ಕಾಯಿ ಕೋಸು ಹಾಕ್ಬಿಡೋಣ. ಅಷ್ಟರಲ್ಲಿ ಹೆಸರುಬೇಳೆ ತೊಳ್ಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ತೊಳೆದಿದ್ದ ಹೆಸರುಬೇಳೆ ಇದಕ್ಕೆ ಹಾಕ್ಕೊಂಡ್ಬಿಡೋದು ಅಷ್ಟೇ. ಇವಾಗ ನಮಗೆ ಹೆಸರುಬೇಳೆ ಮತ್ತು ಕೋಸು ಎರಡು ಒಂದೇ ಸಲ ಮೆತ್ತಗಾಗತ್ತೆ. ಬೇಳೆ ಜಾಸ್ತಿ ಆಗುತ್ತೆ ಮತ್ತು ಕೋಸು ಕಮ್ಮಿ ಆಗುತ್ತೆ. ಇದಕ್ಕೆ ಅಳತೆ ಇಷ್ಟೇ ಅಂತೇನಿಲ್ಲ, ನಿಮಗೆ ಕೋಸು ಜಾಸ್ತಿ ಇರಲಿ ಅಂದರೆ ಅದನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಹೆಸರುಬೇಳೆ ಜಾಸ್ತಿ ಇರಲಿ ಅಂದರೆ ಅದನ್ನೇ ಹಾಕ್ಕೋಬೋದು. ಒಂದು ಸುತ್ತು ಹುರಿದ್ಬಿಟ್ಟು ಆಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಇದಕ್ಕೊಂಚೂರು ನೀರು ತುಂಬಿಸಿ ನೀರು ಹಾಕಿಟ್ಬಿಟ್ರೆ ಮೆತ್ತಗಾಗೋಗುತ್ತೆ. ನೋಡಿ, ಇದಕ್ಕೊಂದು ಸ್ವಲ್ಪ ನೀರು ಹಾಕ್ತೀನಿ. ಇನ್ನು ಮಿಕ್ಕಿದ್ದು ಹೀಗೆ ಮುಚ್ಚಿಬಿಟ್ಟು ಇಟ್ಬಿಡೋಣ. ಆಗಾಗಲೇ ಒಂದು 2-3 ನಿಮಿಷಕ್ಕೆ ಒಂದ್ಸಲ ಕಲಸಿದ್ರೆ ಸಾಕು. ನೋಡಿ, ಸುಮಾರು 6 ನಿಮಿಷನೇ ಆಗಿದೆ, ನಾನು ಟೈಮ್ ನೋಡಿದೆ. ಇವಾಗ ತೆಗಿತಾ ಇದ್ದೀನಿ. ನೋಡಿ, ಕೆಳಗಡೆ ಏನು ಸಿಯೋದಿಲ್ಲ. ಇವಾಗ ಮತ್ತೆ ಇನ್ನೊಂದು ಚೂರೇ ಚೂರು ನೀರು ಚಿಮುಕಿಸ್ಬಿಟ್ಟು ಮತ್ತೆ ಮುಚ್ಚಿಡೋಣ ಇನ್ನೊಂದು 5-6 ನಿಮಿಷ. ಎಷ್ಟು ಬೆಂದಿದೆಯೋ ನೋಡಿ, ಮತ್ತೆ ಇಡಬೇಕಾ ಬೇಡವಾ ನೋಡೋಣ. ಒಂದು ಸ್ವಲ್ಪ ಚಿಮುಕಿಸಿದ್ರೆ ಸಾಕು. ಈಗಲೂ ಅಷ್ಟೇ ಒಂದು 6 ನಿಮಿಷ ಆಯಿತು ಸುಮಾರು. ಇನ್ನೂ ಒಂದ್ಸಲಿ ಮುಚ್ಚಿಡ್ಬೇಕಾಗತ್ತೆ, ಇನ್ನೊಂದು ಸ್ವಲ್ಪ ನೀರು ಚಿಮುಕಿಸಿ.
ನೋಡಿ, ಇವಾಗ ಎರಡು ಬೆಂದಿದೆ. ಇನ್ನೂ ಸ್ವಲ್ಪ ಮುದ್ದೆ ಆಗಬೇಕಂದ್ರೆ ಇನ್ನೊಂದು ನಿಮಿಷ ಬೇಯಿಸ್ಕೋಬೋದು. ಇವಾಗ ಇದಕ್ಕೆ ಉಪ್ಪು ಹಾಕೋಣ. ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ರೆ ಅದರಲ್ಲಿ ಉಪ್ಪಿರುತ್ತೆ, ಅವಾಗ ನೋಡ್ಕೊಂಡು ಹಾಕಬೇಕಾಗತ್ತೆ, ಇನ್ನು ಸ್ವಲ್ಪ ಕಮ್ಮಿ ಹಾಕಬೇಕಾಗತ್ತೆ. ಮತ್ತು ಇದಕ್ಕೆ ಕೊತ್ತಂಬರಿ, ಕರಿಬೇವು, ಕೊತ್ತಂಬರಿ, ತೆಂಗಿನ ತುರಿ ಎಲ್ಲ ಹಾಕ್ತಾಯಿದ್ದೀನಿ. ಹಾಕಿ ನಿಮ್ಗೆ ಬೇಳೆ ಇನ್ನೂ ಮೆತ್ತಗೆ ಬೇಕಾದರೆ ಒಂದು ನಿಮಿಷ ಬಿಡಿ. ಈ ಬಾಣಲಿ ಎಷ್ಟು ದಪ್ಪ ಇರುತ್ತೆ ಅನ್ನೋದ್ರ ಮೇಲೆ ನೀವು ಉರಿ ಇಟ್ಕೋಬೇಕಾಗತ್ತೆ. ತೆಳು ಬಾಣಲಿ ಆದಷ್ಟು ಕಮ್ಮಿ ಉರಿ ಇಟ್ಕೋಬೇಕು. ಇಷ್ಟು ಹಾಕಿ ಇನ್ನೊಂದು ಚೂರು ನೀರು ಚುಮ್ಕಿಸಿ ಒಂದು ಸ್ವಲ್ಪ ಒಂದೆರಡು ಸಲ ಕೈ ಆಡ್ತೀನಿ. ಅವಾಗ ಉಪ್ಪು ಚೆನ್ನಾಗಿ ಹೋಳಿಗೆ ಹಿಡಿಯುತ್ತೆ. ಇದನ್ನು ಅಷ್ಟೇ ಅನ್ನ ಮತ್ತು ನಿಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ, ಚಪಾತಿ ಗಿಪಾತಿಗೆ ಯಾವುದಕ್ಕೆ ಬೇಕಾದರೂ ನೆಂಚ್ಕೊಂಡು ತಿನ್ನಬಹುದು. ಉದುರುದ್ರಾಗಬೇಕಿದ್ರೆ ಒಂದು ಸ್ವಲ್ಪ ಡ್ರೈ ಆಗಿ ಮಾಡ್ಕೋಬೋದು, ಇಲ್ಲ ಒಂಚೂರು ನೀರು ಚಿಮುಕಿಸ್ಕೊಂಡು ಮುದ್ದೆ ಥರ ಮಾಡ್ಕೋಬಹುದು. ನೀವು ಚಪಾತಿಗೆ ಏನಾದರೂ ನೆಂಚ್ಕೊಳ್ಳೋಕೆ ಮಾಡಿದ್ರೆ ಉಪ್ಪು ಸ್ವಲ್ಪ ಕಮ್ಮಿ ಇರಬೇಕು. ಅನ್ನಕ್ಕೆ ಕಲಿಸ್ಕೊಳ್ಳೋದು ಅಥವಾ ಮೊಸರನ್ನಕ್ಕೆ ನೆಂಚ್ಕೊಳ್ಳೋದಾದರೆ ಉಪ್ಪು ಸ್ವಲ್ಪ ಹಾಕ್ಕೋಬಹುದು.